ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಕಚೇರಿಗೆ ಇಬ್ಬರು ಕಸ್ಟಮರ್ ಬಂದಿದ್ದರು, ಯಜಮಾನರು ಮತ್ತು ಅವರ ಪತ್ನಿ. ಬರೋದಕ್ಕೆ ಮುಂಚೆ ಅವರು ಒಂದೆರಡು ಕಡೆ ಜ್ಯೋತಿಷ್ಯ ಕೇಂದ್ರಗಳಿಗೆ ಹೋಗಿದ್ದಾರೆ. ಹೋಗ್ಬಿಟ್ಟು ಅವ್ರ ಹತ್ರ ನಮಗೆ ಒಂದು ಗೃಹ ಪ್ರವೇಶ ಮಾಡಲಿಕ್ಕಿದೆ, ಡೇಟ್ ಕೊಡಿ ಅಂತ ಹೇಳಿದಾಗ ಅವರು ಏನೋ ಮನಸ್ಸಿಗೆ ಬಂದ ಡೇಟನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇನ್ನೊಂದು ಕಡೆ ಹೋಗಿ ಕೇಳಿದಾಗಲೂ ಅವರು ಸಹ ಸರಿಯಾದ ಮಾರ್ಗದರ್ಶನ ಇಲ್ಲದೆ ಅವರು ಸಹ ಡೇಟನ್ನು ಮಾತ್ರ ಯಾವುದೋ ಒಂದು ಹೇಳಬೇಕು ಹೇಳಿದ್ದಾರೆ. ಇವರಿಗೆ ಅವರಿಬ್ಬರ ಹತ್ರ ಕೇಳಿದಂಥ ಮುಹೂರ್ತದ ಸಮಯ ಅಥವಾ ದಿನಾಂಕ ಮನಸ್ಸಿಗೆ ಸಮಾಧಾನ ಕೊಟ್ಟಿಲ್ಲ. ಮಧ್ಯಾಹ್ನ 12 ಗಂಟೆ ಒಬ್ಬರ ಹತ್ರ, 12:30 ಹತ್ರ ಒಬ್ಬರ ಹತ್ರ ಚರ್ಚೆ ಮಾಡಿ ಚರ್ಚೆ ಮಾಡಿ ಆ ಇಬ್ಬರು ಜ್ಯೋತಿಷ್ಯರ ಹತ್ರನೂ ಸಲಹೆ ಸರಿಯಾಗಿ ಸಿಗ್ತಲೇ ಇದ್ದಾಗ 1 ಗಂಟೆಗೆ ನನ್ನ ಕಚೇರಿಗೆ ಬಂದರು. ಊಟಕ್ಕೆ ಹೊರಟಿದ್ದೆ ನಾನು ಆ ಟೈಮಲ್ಲಿ. ಆ ಟೈಮಲ್ಲಿ ಬಂದು ಕೂತ್ಕೊಂಡು ಅವರು ಫಸ್ಟು ನನ್ನನ್ನು ಕೇಳಿದ ಪ್ರಶ್ನೆ ಇದು: ನಮ್ಮದು ಮನೆ ಫಿನಿಶಿಂಗ್ ಆಗಿದೆ, ಗೃಹ ಪ್ರವೇಶ ಇಟ್ಕೋಬೇಕು ಅಂತ ಇದ್ದೇವೆ, ಒಂದು ದಿನಾಂಕ ಕೊಡಿ ಅಂತೇಳಿ ಕೇಳಿದರು. ಅವರು ಮುಂದಿನ ತಿಂಗಳು 3ನೇ ತಾರೀಕನ್ನು ಡಿಸೈಡ್ ಮಾಡ್ಕೊಂಡಿದ್ರು. ಆ ದಿನದಲ್ಲಿ ರಾಜಯೋಗ ಇಲ್ಲ, ಆದರೆ ಬೇರೆಯವರು ಆ ದಿನ ಗುರುವಾರ ಗುರುಪುಷ್ಯಾಮೃತ ಯೋಗ ಇರೋ ದಿನ ಇದ್ದುದರಿಂದ ಆ ದಿನವನ್ನು ಕೊಟ್ಟಿದ್ದಾರೆ. ಅಷ್ಟು ಬೇಗ ಅವರಿಗೆ ಗೃಹ ಪ್ರವೇಶದ ಕಾರ್ಯವನ್ನು ಮಾಡ್ಕೊಳ್ಳಿಕ್ಕಾಗ್ದಲೇ ಇದ್ದುದ್ರೆ ಆಗೋದಿಲ್ಲ. ಅಂದರೆ ಇನ್ವಿಟೇಷನ್ ಎಲ್ಲ ಮಾಡಿಸ್ಬೇಕು, ಅವರು ದೇವ್ರುಗಳನ್ನೆಲ್ಲ ಕರೆಸ್ಬೇಕು ಅಂತ ಇದ್ದಾರೆ, ಮತ್ತು ಭಟ್ರುಗಳನ್ನೆಲ್ಲ ಪುರೋಹಿತರುಗಳನ್ನೆಲ್ಲ ಕನ್ಸಲ್ಟ್ ಮಾಡಬೇಕು. ಆ ದಿನ ಆಗ್ತಕ್ಕಂಥ ಪೂಜೆ ಹವನ ಹೋಮನಗಳ ಬಗ್ಗೆ ಮಾತಾಡಬೇಕಾಗಿತ್ತು. ಸರಿ, ಆ ಡೇಟನ್ನು ಕ್ಯಾನ್ಸಲ್ ಮಾಡಿ ಆಯಿತು. ಹಾಗೆ ಇದೇ ತಿಂಗಳು 22ಕ್ಕೆ ಅಂತೇಳಿ ಡಿಸೈಡ್ ಮಾಡ್ಕೊಂಡಿದ್ರು. ಆ ದಿನವೂ ಸಹ ಒಂದು ವಾರದ ಗಡಿಬಿಡಿಯಲ್ಲಿ ಯಾವುದೇ ಕಾರ್ಯಗಳಾಗೋದಿಲ್ಲ, ನಾವು ನೆಂಟರಿಷ್ಟಿಗೂ ಹೇಳೋಕ್ಕಾಗಲ್ಲ, ಇನ್ವಿಟೇಷನು ಪ್ರಿಂಟ್ ಆಗಲ್ಲ ಅಂತ ಹೇಳಿ ಆ ಡೇಟನ್ನು ಸಹ ಪೋಸ್ಟ್ಪೋನ್ ಮಾಡಿ ಆಯಿತು. ಇನ್ನು ಕಡೆಯದಾಗಿ ನಮ್ಮಲ್ಲಿ ಮುಂದಿನ ತಿಂಗಳಲ್ಲಿ ಮುಹೂರ್ತ ಕೊಡಿ ಅಂತ ಹೇಳಿ ಕೇಳಿದರು. ಮಾರ್ಚ್ 28ನೇ ತಾರೀಕು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಹಸು ಮತ್ತು ಕರುವನ್ನು ಪ್ರವೇಶ ಮಾಡಿಸಿ ಮಧ್ಯಾಹ್ನ ಭೋಜನದ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಅಂತೇಳಿ ಬರ್ಕೊಟ್ಟೆ. ಹಾಗೆ 28ನೇ ತಾರೀಕು ಅಂದರೆ ಗುರುವಾರ, 29 ಶುಕ್ರವಾರ, 28ನೇ ತಾರೀಕು ಗುರುವಾರ ರಾತ್ರಿ ಆ ಮನೆಗೆ ಸಂಬಂಧಪಟ್ಟಂಥ ಗಣಹೋಮ, ನವಗ್ರಹ ಶಾಂತಿ ಹೋಮ, ವಾಸ್ತು ಶಾಂತಿ ಹೋಮ, ವಾಸ್ತು ದಿಗ್ಬಂಧನವನ್ನು ಸಹ ಮಾಡಿಸ್ಬೋದು, ವಾಸ್ತು ಬಲಿ ಕಾರ್ಯಕ್ರಮಗಳನ್ನು ಮಾಡಿಸಿ ಅಂತ ಸಲಹೆ ಕೊಟ್ಟೆ. ಹಾಗೆ ಅವರು ಅದೇ ದಿನ ಮನೆಗೆ ದೇವರುಗಳನ್ನು ಕರೆಸೋ ಸಾಧ್ಯತೆ ಇದ್ದರೆ ಅಥವಾ ಕರೆಸ್ಬೇಕು ಅಂತಕ್ಕಂಥ ಅಭಿಪ್ರಾಯ ಅವರಲ್ಲಿ ಇದ್ದೋದ್ರಿಂದ ಕರೆಸ್ಕೋಬೋದು ಅಂತೇಳಿ ಮಾಹಿತಿಯನ್ನು ಕೊಟ್ಟೆ. ಇಲ್ಲಿ ಈ ವಾಸ್ತುಗೆ ಸಂಬಂಧಪಟ್ಟ ಶಾಂತಿ ಹೋಮ ಪ್ರಕ್ರಿಯೆಗಳಾಗಲಿ ಮತ್ತು ಆ ವಾಸ್ತು ಪುರುಷ ರಾಜಯೋಗದಲ್ಲಿ ಇರ್ತಕ್ಕಂಥ ದಿನಗಳನ್ನಾಗಲಿ ಅವರು ಯಾರೂ ಗಮನಿಸಲಿಲ್ಲ, ಕೊಡಲಿಲ್ಲ. ಇವರು ಎಲ್ಲೋ ಒಂದು ಕಡೆ ಒಮ್ಮೆ ಯಾರ್ದೋ ಗೃಹ ಪ್ರವೇಶಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ ವಾಸ್ತು ಬಲಿ, ವಾಸ್ತು ಶಾಂತಿ, ವಾಸ್ತು ಹೋಮವನ್ನು ಮಾಡೋದನ್ನು ನೋಡಿದ್ದಾರೆ. ಅದೇ ರೀತಿ ಈಗ ಕಟ್ಟಿರ್ತಕ್ಕಂಥ ನಮ್ಮ ಮನೆಗೂ ಶಾಂತಿ ಪ್ರಕ್ರಿಯೆಗಳಾಗಬೇಕು ಅಂತಕ್ಕಂಥ ಅಭಿಲಾಷೆಯನ್ನು ಇಟ್ಟುಕೊಂಡಿದ್ರು. ನಾನು ಅದಕ್ಕೆ ಮುಂದಿನ ತಿಂಗಳು ಮಾರ್ಚ್ 26ರಿಂದ 31ರವರೆಗೆ ರಾಜಯೋಗ ಇದೆ ಅಂತ ಹೇಳಿದೆ. 26 ಮಂಗಳವಾರ ಬರೋದ್ರಿಂದ ಆ ದಿನ ಬೇಡ, 27 ಸಹ ಅಷ್ಟೊಂದು ಶುಭಪ್ರದವಾಗಿ ಇಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿ 28ನೇ ದಿನ ಮತ್ತು 29ನೆಯ ತಾರೀಕಿನ ದಿನ ಶುಕ್ರವಾರ ಮನೆಕಾರಕ ಶುಕ್ರ ಗ್ರಹದ ದಿನವಾದದ್ರಿಂದ ಮತ್ತು ಗುರುವಿನ ದೃಷ್ಟಿ ಆ ದಿನ ನಕ್ಷತ್ರಕ್ಕೆ ಸಪ್ತಮ ದೃಷ್ಟಿ ಇರೋದ್ರಿಂದ ಈ ದಿನ ನಿಮ್ಮ ಮನೆಯ ಗೃಹ ಪ್ರವೇಶದ ಕಾರ್ಯಕ್ರಮ ಮಾಡ್ಕೊಳ್ಳಿ ಅಂತೇಳಿ ಎಲ್ಲ ಬರೆದುಕೊಟ್ಟೆ. ಅಂದರೆ ವೀಕ್ಷಕರೇ, ಯಾರೇ ಆಗಲಿ ತಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಜ್ಯೋತಿಷ್ಯದ ಬಗ್ಗೆ ವಾಸ್ತುವಿನ ಬಗ್ಗೆ ತಿಳ್ಕೊಂಡಿದ್ರೆ ನಿಮಗೇ ಒಳ್ಳೆಯದು, ನಿಮಗೇ ಶುಭಪ್ರದ. ನೋಡಿ, ಈಗ ಇವರು ಅವರಿಬ್ಬರು ಕೊಟ್ಟಂಥ ದಿನಾಂಕದಲ್ಲಿ ಮಾಡಿದರೆ ರಾಜಯೋಗ ಇರ್ತಿರ್ಲಿಲ್ಲ, ಮತ್ತು ಆ ವಾಸ್ತುವಿನ ಫಲಾಫಲಗಳು ನಮಗೆ ಸಿಗ್ತಿರ್ಲಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಒಳ್ಳೆಯ ದಿನ, ಒಳ್ಳೆಯ ಮುಹೂರ್ತಗಳನ್ನು ನೋಡಿಕೊಂಡು ಶುಭ ಕಾರ್ಯ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.